ತಾಯಿಗೆ ಪಾಠ ಕಲಿಸಿದ ಮಗಳು. ಸುಧಾ ಮುಗ್ಧ ಮನಸ್ಸಿನ ಹುಡುಗಿ. ಒಂದು ತುಂಬಿದ ಕುಟುಂಬಕ್ಕೆ ಸೊಸೆಯಾಗಿ ಬಂದಿರುತ್ತಾಳೆ. ಸುಧಾ ಆ ಮನೆಯ ಅಚ್ಚುಮೆಚ್ಚಿನ ಸೊಸೆಯಾಗಿರುತ್ತಾಳೆ. ಅತ್ತೆ ಮಾವನನ್ನು, ಗಂಡನನ್ನು, ಓರಗಿತ್ತಿಯರನ್ನು ಎಲ್ಲರನ್ನೂ ಕಾಳಜಿ ಮತ್ತು ಗೌರವದಿಂದ ಕಾಣುತ್ತಾಳೆ ಸುಧಾ. ತವರು ಮನೆಗೆ ಅಂತ ಅವಳು ಹೋಗುವುದು ವರ್ಷಕ್ಕೆ ಒಂದೇ ಸಾರಿ, ಅದು ದೀಪಾವಳಿ ಹಬ್ಬಕ್ಕೆ ಮಾತ್ರ. ಆದರೆ ಈ ಸಲ ಅವಳು ತಮ್ಮನ ಮದುವೆ ಅಂತ ತವರು ಮನೆಗೆ ಹೋಗುತ್ತಾಳೆ. ಸುಧಾಳ ತವರು ಮನೆಯಲ್ಲಿ ತಾಯಿ ಮತ್ತು ತಮ್ಮ ಮಾತ್ರ ಇರುವುದು. ತಂದೆಯನ್ನು ತಾನು ಚಿಕ್ಕ ವಯಸ್ಸಿನಲ್ಲಿರುವಾಗಲೇ ಕಳೆದುಕೊಂಡಿರುತ್ತಾಳೆ. ತನ್ನ ತಮ್ಮನ ಮದುವೆಯನ್ನು ತಾನೇ ಮುಂದಾಳತ್ವವನ್ನು ವಹಿಸಿಕೊಂಡು ಅದ್ದೂರಿಯಾಗಿ ಸಂಭ್ರಮ ಸಡಗರದಿಂದ ನೆರವೇರಿಸುತ್ತಾಳೆ. ತನ್ನ ತಮ್ಮನ ಎಲ್ಲಾ ಮದುವೆಯ ಕಾರ್ಯಕ್ರಮಗಳು ಮುಗಿದ ನಂತರ ಅವಳು ತನ್ನ ಗಂಡನ ಮನೆಗೆ ವಾಪಸ್ಸಾಗುತ್ತಾಳೆ. ಸ್ವಲ್ಪ ತಿಂಗಳುಗಳ ನಂತರ ತಮ್ಮನ ಹೆಂಡತಿ ಕಡೆಯಿಂದ ಸುಧಾಳಿಗೆ ಫೋನ್ ಕಾಲ್ ಬರುತ್ತದೆ. ಸುಧಾಳಿಗೆ ತಮ್ಮನ ಹೆಂಡತಿಯಾದ ಮಾಲಾ, ನಿನ್ನ ತಾಯಿಯ ವರ್ತನೆಯಿಂದ ನನಗೂ ಮತ್ತು ನಿನ್ನ ತಮ್ಮನ ನಡುವೆ ಜಗಳವಾಗುತ್ತಿದೆ. ಹಾಗಾಗಿ ನನಗೆ ಈ ಮನೆಯಲ್ಲಿ ಇರಲಾಗುತ್ತಿಲ್ಲ, ನಾನು ತವರು ಮನೆಗೆ ಹೋಗುತ್ತೇನೆ ಎಂದು ಹೇಳುತ್ತಾಳೆ. ಆಗ ಸುಧಾ ತನ್ನ ತಮ್ಮನ ಹೆಂಡತಿಯ ಜೋಡಿ ಸಮಾಧಾನದಿಂದ ತನ್ನ ತಾಯಿಯ ವರ್ತನೆಯನ್ನು ಯಾವ ರೀತಿ ಬದಲಾಗಿದೆ, ಯಾವ ಕಾರಣಕ್ಕೆ ಜಗಳವಾಡುತ್ತಿದ್ದಾಳೆ ಎಂದು ವಿಚಾರಿಸಿ ಅವಳಿಗೂ ಕೂಡ ಸಮಾಧಾನ ಮಾಡಿ ಸ್ವಲ್ಪ ಸಮಯ ಕೊಡು ನನಗೆ, ನಿನ್ನ ಸಮಸ್ಯೆಯನ್ನು ನಾನು ಬಗೆಹರಿಸುತ್ತೇನೆ, ಅಲ್ಲಿಯವರೆಗೂ ನೀನು ಎಲ್ಲಿಗೂ ಹೋಗದೆ ಗಂಡನ ಮನೆಯಲ್ಲಿ ಇರು ಎಂದು ಹೇಳಿ ಮಾಲಾಳನ್ನು ಸಮಾಧಾನ ಮಾಡಿ ಅವಳು ಅಲ್ಲೇ ಇರುವಂತೆ ಮಾಡುತ್ತಾಳೆ. ಸ್ವಲ್ಪ ದಿನಗಳ ನಂತರ ಸುಧಾಳ ತಾಯಿ ಕಡೆಯಿಂದ ಕಾಲ್ ಬರುತ್ತದೆ. ಈ ಸಲ ಬರುವ ದೀಪಾವಳಿ ಹಬ್ಬಕ್ಕೆ ಬಾ ಮಗಳೇ ಎಂದು. ಇದೇ ಸರಿಯಾದ ಸಮಯ ನನ್ನ ತಾಯಿಗೆ ಬುದ್ಧಿ ಕಲಿಸಲು ಎಂದು ತಿಳಿದು ದೀಪಾವಳಿ ಹಬ್ಬಕ್ಕೆ ಹೋಗುತ್ತಾಳೆ. ಹಬ್ಬಕ್ಕೆ ಹೋದಂಥ ಸುಧಾ ತನ್ನ ತಾಯಿಯ ವರ್ತನೆಯನ್ನು ಮತ್ತು ತನ್ನ ತಮ್ಮನ ಹೆಂಡತಿಯ ವರ್ತನೆ ಏನೆಂದು ಪ್ರತಿಯೊಂದು ಗಮನಿಸುತ್ತಿರುತ್ತಾಳೆ. ಅಲ್ಲಿ ತಪ್ಪು ನಡೆಯುತ್ತಿರುವುದು ತಮ್ಮ ತಾಯಿದೇ ಎಂದು ಅವಳಿಗೆ ತಿಳಿಯುತ್ತದೆ. ಅದು ಏನೆಂದರೆ ತಮ್ಮ ಮತ್ತು ತಮ್ಮನ ಹೆಂಡತಿ ನಡುವೆ ಮಾತುಕತೆ ನಡೆಯುತ್ತಿರುವಾಗ ಪ್ರತಿಯೊಂದು ತಾಯಿ ಮೂಗು ತೂರಿಸುತ್ತಿರುತ್ತಾರೆ. ಅಂದರೆ ಅವರಿಬ್ಬರು ಫಿಲ್ಮ್ಗೆ ಹೋಗಬೇಕಾದ್ರೆ ನಾನು ಬರ್ತೀನಮ್ಮ ಅನ್ನೋದು, ಅವರಿಬ್ಬರು ದೇವಸ್ಥಾನಕ್ಕೆ ಹೋದರೆ ಇವರು ಕೂಡ ಹೋಗೋದು, ಅವಳೇನಾದರೂ ಶಾಪಿಂಗ್ ಅಂತ ಮಾಡ್ತಾ ಇದ್ದರೆ ದುಡ್ಡಿಗೇನು ಇಲ್ಲಿ ಗಿಡ ಇದೆಯಾ ಅಂತ ವ್ಯಂಗ್ಯವಾಗಿ ಮಾತನಾಡುವುದು. ಒಟ್ಟಿನಲ್ಲಿ ಹೇಳಬೇಕೆಂದರೆ ಮಾಲಾಳಿಗೆ ಆ ಮನೆಯಲ್ಲಿ ಗಂಡನ ಜೋಡಿ ಸ್ವಾತಂತ್ರ್ಯ ಇಲ್ಲದೇ ಇರೋ ರೀತಿ ಅವಳ ಜೀವನ ನಡೀತಿತ್ತು. ಇದೆಲ್ಲವನ್ನು ಗಮನಿಸಿದ ಸುಧಾ ಹೇಗಾದರೂ ಮಾಡಿ ನನ್ನ ತಾಯಿಗೆ ಬುದ್ಧಿ ಕಲಿಸಲೇಬೇಕು ಎಂದು ತಿಳಿದು ಅವಳು ಒಂದು ಉಪಾಯವನ್ನು ಹುಡುಕಿ ಸ್ವಲ್ಪ ದಿನಗಳ ಮಟ್ಟಿಗೆ ತನ್ನ ತಾಯಿಯನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗಬೇಕೆಂದು ತನ್ನ ಗಂಡನ ಮನೆಗೆ ತನ್ನ ತಾಯಿಯನ್ನು ಕರೆದುಕೊಂಡು ಹೋಗುತ್ತಾಳೆ. ಇದರಿಂದ ತಮ್ಮ ಮತ್ತು ತಮ್ಮನ ಹೆಂಡತಿಗೆ ಸ್ವಾತಂತ್ರ್ಯ ಸಿಕ್ಕ ಹಾಗೆ ಆಗುತ್ತದೆ ಮತ್ತು ನನ್ನ ತಾಯಿಗೆ ಬುದ್ಧಿ ಕಲಿಸಲು ತನ್ನ ಮನೆಯೇ ತಕ್ಕಾದ ಪಾಠಶಾಲೆ ಎಂದು ಕರೆದುಕೊಂಡು ಹೋಗುತ್ತಾಳೆ. ಸುಧಾಳದು ತುಂಬಿದ ಕುಟುಂಬ ಆಗಿದ್ದರೂ ಕೂಡ ಅವರದೇ ಆದ ಪ್ರೈವೇಸಿ ಅವರ ಮನೆಯಲ್ಲಿ ಇರುತ್ತದೆ. ಆದರೂ ಕೂಡ ಸುಧಾ ಅವರ ತಾಯಿಗೆ ಪಾಠ ಕಲಿಸುವ ಸಲುವಾಗಿ ತಾನು ಮತ್ತು ತನ್ನ ಗಂಡ ಹೊರಗಡೆ ಹೋಗುವಾಗ ತನ್ನ ಅತ್ತೆಯನ್ನು ಕರೆದುಕೊಂಡು ಹೋಗುತ್ತಿರುತ್ತಾಳೆ. ಸುಧಾಳ ಅತ್ತೆ, ನೀವಿಬ್ಬರು ಹೋಗಿ ಬನ್ನಿ, ನಾನು ಏಕೆ ನಿಮ್ಮಿಬ್ಬರ ನಡುವೆ ಎಂದು ಹೇಳುತ್ತಿರುವಾಗ ಅವಳು, ಇಲ್ಲ ಅತ್ತೆ ಸುಮ್ಮನೆ ಬನ್ನಿ, ಹಾಗೆ ನಮ್ಮ ಜೋಡಿ ಎಂದು ತನ್ನ ತಾಯಿಗೆ ಪಾಠ ಕಲಿಸುವ ಸಲುವಾಗಿ ಈ ರೀತಿ ಮಾಡುತ್ತಿದ್ದೇನೆ ಎಂದು ತಿಳಿಸದೆ ಸೂಕ್ಷ್ಮ ರೀತಿಯಲ್ಲಿ ಅವಳು ತನ್ನ ಮನೆಯಲ್ಲಿ ವರ್ತಿಸಿರುತ್ತಾಳೆ. ಏಕೆಂದರೆ ತನ್ನ ತಾಯಿಯ ಬಗ್ಗೆ ತನ್ನ ಗಂಡನ ಮನೆಯಲ್ಲಿ ಕೆಟ್ಟ ಅಭಿಪ್ರಾಯ ಹುಟ್ಟಬಾರದೆಂದು ಈ ರೀತಿಯಾಗಿ ವರ್ತಿಸಿರುತ್ತಾಳೆ. ಹೀಗೆ ಎರಡು ಮೂರು ದಿನ ಸುಧಾ ತಾನು ಮತ್ತು ತನ್ನ ಗಂಡ ಹೋಗುವಾಗ ತನ್ನ ಅತ್ತೆಯು ಅವರ ಜೋಡಿ ಹೋಗುತ್ತಿರುತ್ತಾಳೆ. ಇದನ್ನು ಕಂಡಂತ ಸುಧಾಳ ಅಮ್ಮ ಸುಧಾಳನ್ನು ಕರೆದು, ಏನು ನಿಮ್ಮ ಅತ್ತೆಗೆ ತಿಳಿಯುವುದಿಲ್ಲವೇ? ನೀವಿಬ್ಬರು ಗಂಡ ಹೆಂಡತಿ ಹೊರಗಡೆ ಹೋಗುವಾಗ ಅವರೆಂತವರು ನಿಮ್ಮ ಜೋಡಿ ಬರುತ್ತಾರೆ? ನಿಮಗೆ ಒಂದು ಸ್ವಲ್ಪ ಪ್ರೈವಸಿ ಕೊಡಬೇಕೆನ್ನುವುದು ತಿಳಿಯುವುದಿಲ್ಲವೇ ಎಂದು ಕಠೋರವಾಗಿ ಹೇಳುತ್ತಾಳೆ. ಆಗ ಸುಧಾ, ಈಗ ನಿನಗೆ ತಿಳಿಯಿತೆ ಅಮ್ಮ, ನೀನು ನಿಮ್ಮ ಮನೆಯಲ್ಲಿ ಮಾಡುತ್ತಿರುವುದು ಇದೇ ಕೆಲಸ. ನಿನ್ನ ಮಗ ಮತ್ತು ನಿನ್ನ ಸೊಸೆ ಹೊರಗಡೆ ಹೋಗುವಾಗ ನೀನು ಕೂಡ ಅವರ ಒಟ್ಟಿಗೆ ಹೊರಗಡೆ ಹೋಗುತ್ತಿದ್ದೆ ಮತ್ತು ಅವರಿಬ್ಬರು ಏನಾದರೂ ಮಾತನಾಡುವಾಗ ಕೂಡ ಅವರ ನಡುವೆ ಮೂಗು ತೂರಿಸುತ್ತಿದ್ದೆ. ಇದರಿಂದ ಅವರಿಗೆ ಎಷ್ಟು ಹಿಂಸೆ ಆಗಿರಬಹುದು, ಹೊಸದಾಗಿ ಬಂದಂಥ ಸೊಸೆಗೆ ಯಾವ ರೀತಿ ಅನಿಸಿರಬಾರದು. ಈಗ ಯೋಚನೆ ಮಾಡು. ನೀನು ನಿನ್ನ ಮನೆಯಲ್ಲಿ ಯಾವ ರೀತಿಯಾಗಿ ನಡೆದುಕೊಳ್ಳುತ್ತಿದ್ದೆ ಎಂದು. ಒಂದು ಹೇಳ್ತೀನಿ ಕೇಳು, ನಮ್ಮನೆಯಲ್ಲಿ ಸ್ವಾತಂತ್ರ್ಯ ಇದೆ. ನಾನೇ ಬೇಕಂತಲೇ ನಿನಗೆ ಬುದ್ಧಿ ಕಲಿಸಬೇಕೆಂದೇ ನಾನು ಅತ್ತೆಯನ್ನು ಬಲವಂತವಾಗಿ ನಮ್ಮ ಜೋಡಿ ಕರೆದುಕೊಂಡು ಹೋಗುತ್ತಿದ್ದೆ. ಈಗ ನಿನಗೆ ಬೇಜಾರಾಗುತ್ತಿದೆ ನನ್ನ ಮಗಳು ಗಂಡನ ಜೋಡಿ ಹೋಗುವಾಗ ಅವರ ಅತ್ತೆ ಹೊರಗಡೆ ಹೋಗುತ್ತಿದ್ದಾಳೆ ಎಂದು. ನೀನು ಅವರಿಬ್ಬರ ಮಧ್ಯೆ ಹೋಗುವಾಗ ಹೊಸದಾಗಿ ಬಂದಂಥ ಸೊಸೆಗೆ ಹೇಗೆ ಆಗಿರಬಾರದು ತಿಳಿದುಕೋ ಎಂದು ಬುದ್ಧಿವಾದ ಹೇಳುತ್ತಾಳೆ. ಆಗ ಸುಧಾಳಮ್ಮ ತನ್ನ ತಪ್ಪಿನ ಅರಿವಾಗಿ, ಹೌದು ನನ್ನದು ತಪ್ಪಿದೆ, ನಾನು ಈ ಸಲ ಅವರಿಬ್ಬರ ಮಧ್ಯೆ ಹೋಗುವುದಿಲ್ಲ, ಅವರಿಗೆ ಸ್ವಾತಂತ್ರ್ಯ ಕೊಡುತ್ತೇನೆ. ನಿನ್ನಿಂದ ನನ್ನ ತಪ್ಪಿನ ಅರಿವಾಯಿತು ಮಗಳೇ, ಮಗಳಿಂದ ಬುದ್ಧಿ ಕಲಿಯುವಂತಾಯಿತು, ನನ್ನನ್ನು ಕ್ಷಮಿಸು ಎಂದು ಹೇಳಿ ತನ್ನ ಮನೆಗೆ ಹೋಗುತ್ತಾಳೆ. ಸುಧಾಳ ತಮ್ಮ ಮತ್ತು ತಮ್ಮನ ಹೆಂಡತಿಯಾದ ಮಾಲಾ ಸಂತೋಷವಾಗಿ ಜೀವನ ನಡೆಸುತ್ತಿರುತ್ತಾರೆ. ಸುಧಾಳ ಅಮ್ಮ ಮನೆಗೆ ಬಂದಾಗ ಮಾಲಾ, ಅಯ್ಯೋ ಅತ್ತೆ ಬಂದು ಬಿಟ್ಟರು, ಇಷ್ಟು ದಿನ ನಾವು ಸಂತೋಷವಾಗಿದ್ದೇವೆ, ಇನ್ನು ಮುಂದೆ ಹೇಗೆ ಎಂದು ಭಯಪಡುತ್ತಿರುತ್ತಾಳೆ. ಬರ್ಬರುತ್ತಾನೆ ಅತ್ತೆ ಸೊಸೆಯ ಬಳಿ, ನನ್ನನ್ನು ಕ್ಷಮಿಸು ಸೊಸೆ, ನಾನು ನಿಮ್ಮಿಬ್ಬರಿಗೆ ಪ್ರೈವಸಿ ಕೊಟ್ಟಿಲ್ಲ, ಎಲ್ಲದರಲ್ಲೂ ನಾನು ಮಧ್ಯೆ ಬರುತ್ತಿದ್ದೆ. ನನ್ನ ಮಗಳ ಮನೆಗೆ ಹೋದಾಗ ನನ್ನ ತಪ್ಪಿನ ಅರಿವಾಯಿತು. ಇನ್ನು ಮುಂದೆ ನೀವು ಸಂತೋಷವಾಗಿರಿ, ನೀವು ಸಂತೋಷವಾಗಿದ್ದರೆ ಮಾತ್ರ ನಾವು ಸಂತೋಷವಾಗಿರಲು ಸಾಧ್ಯ ಎಂದು ಹೇಳಿ ಸೊಸೆಯನ್ನು ಗಟ್ಟಿಯಾಗಿ ತಬ್ಬಿಕೊಂಡಳು. ಈ ಅತ್ತೆಯ ಮಾತುಗಳನ್ನು ಕೇಳಿದ ಸೊಸೆಗೆ ತುಂಬ ಖುಷಿಯಾಯಿತು. ಅದೇ ಸಮಯಕ್ಕೆ ಸುಧಾಳ ಕಾಲ್ ಬರುತ್ತದೆ. ಮಾಲಾ ರಿಸೀವ್ ಮಾಡಿ, ತುಂಬ thanks, ನಿಮ್ಮಿಂದ ನಮ್ಮ ಅತ್ತೆ ಬದಲಾದರು. ನಾನು ಯಾವತ್ತೂ ಈ ಮನೆಯನ್ನು ಬಿಟ್ಟು ಹೋಗುವುದಿಲ್ಲ. ನಮ್ಮ ಅತ್ತೆಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ಸಂತೋಷವಾಗಿ ಅತ್ತೆ ಮತ್ತು ನನ್ನ ಗಂಡನ ಜೋಡಿ ಜೀವನ ಮಾಡುತ್ತೇನೆ ಎಂದು ಹೇಳುತ್ತಾಳೆ. ಆಗ ಸುಧಾಳಿಗೆ ತುಂಬ ಸಂತೋಷವಾಗುತ್ತದೆ. ಈ ಕತೆ ನಿಮಗೇನಾದರೂ ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thanks for watching.